ಬರ್ರಿ, ತತ್ತಿ ಹ್ಯಾಂಗ ಹುರಿತೀನಿ ಅಂತ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಮಕ್ಕಳು ಕೇಳತ್ತಾರ ಮುಂಜಾನೆ ಮಾಡ್ಬೇಕು ಮಾಡ್ಬೇಕು ಅನ್ನಟ ನನ್ಗೆ ಟೈಮ್ ಇಲ್ರಿ. ಅಯ್ಯಯ್ಯೋ, ನೋಡ್ರಿ ಫ್ರೆಂಡ್ಸ್, ಸೀದಾ ಹೋಗಿಲ್ಲಕ್ಕ ಹೋಗಿ ಹಿಂಗೆ ಆಗ್ಬಿಡ್ತೀರಿ ಅದು. ಹಾಯ್, ಹಲೋ, ನಮಸ್ಕಾರ, ಎಲ್ಲರೂ ಹೆಂಗೆ ಅದೀರಿ? ಆರಾಮ ಅನ್ಕೊಂಡು ಈಗ ಲಾಗ್ ಸ್ಟಾರ್ಟ್ ಮಾಡ್ತೀರಿ ಫ್ರೆಂಡ್ಸ್. ಲಾಗ್ ಏನಪ್ಪ ಅಂದ್ರೆ ನನ್ನ ಮಕ್ಳಿಗೆ ತತ್ತಿ ಹುರ್ಕೊಡತ್ತೀನಿ ರೀ. ಅವ್ರಿಗೆ ತತ್ತಿ ಬೇಕತ್ರಿ, ಚಿಕನ್ ತಿಂದು ಸಾಕಾಗಿರತ್ರಿ ಅವ್ರಿಗೆ. ಯಾಕಪ್ಪ ಅಂದ್ರೆ ಅವ್ರಿಗೆ ಏನು ಬೇಕಾದ್ ಬೇಕಾತ್ ಬೇಕಂದ್ರೆ ಬೇಕ್ರಿ, ಅವ್ರಿಗೆ ಮಾಡ್ಕೊಡ್ಬೇಕಾಗ್ತದ್ರಿ ಫ್ರೆಂಡ್ಸ್. ಹಿಂಗಾಗಿ ನಮ್ಮ ಮನ್ಯಾನವರು ಅಲ್ಲಿ ಏನೋ ಕೆಲಸ ಅವ್ರು ವರ್ಕ್ ಅವ್ರು ಮಾಡಾಕತ್ತಾರೆ, ಏನೋ ನಡ್ದೈತ್ರಿ, ಅವ್ರು ಬಾಂಡೆ ಗಿಂಡೆ ತಿಕ್ಕೊಂಡು ನಡ್ದದ್ರಿ. ನಾವು ಅವ್ರಿಗೆ ತತ್ತಿ ಹುರ್ದು ಕೊಡತ್ತೀನಿ ರೀ. ನಮ್ಮ ಮನೆಯವ್ರು ಸ್ವಲ್ಪ ಬಿಜಿ ಆಗ್ಯಾರ ಈಗ. ಅದ್ರ ಕಾಲಾಗ ನಾ ತತ್ತಿ ಹುರ್ಲಾಕತ್ತೀನಿ ನೋಡಿ ಫ್ರೆಂಡ್ಸ್. ಸ್ವಲ್ಪ ತತ್ತಿ ನಾನೇ ಹುರ್ಲಾಕತ್ತೀನಿ ರೀ. ಬರ್ರಿ, ತತ್ತಿ ಹೆಂಗೆ ಹುರಿತೀನಿ ಅಂತ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಉಳ್ಳಾಗಡ್ಡಿ, ಟಮಾಟಿ ಮತ್ತು ಕೊತ್ತಂಬರಿ ಹಾಕೊಂಡೇನಿ ರೀ. ಜರ ಫ್ರೈ ಮಾಡ್ಕೊತೀನಿ ರೀ. ಜರ ಜರ ಚಂದಾಗಿ ಮಕ್ಳು ತತ್ತಿ ಹುರ್ಕೊಡು, ಭಾಳ ದಿವ್ಸ ತತ್ತಿ ಹುರ್ಕೊಡು ಹುರ್ಕೊಡು ಮುಂಜಾನೆ ಅಲ್ಲತ್ತಾರಿ ಅವ್ರ ಮಮ್ಮಿ. ಸಾನ, ಬಾಯ ನೀರು ಬರತ್ತದ.
ಹಾ. ಹಾ.
ಸಾರಿ, ನಮ್ಮ ಮಗಳಿಗೆ ಬಾಯ ನೀರು ಬರ್ತದೆ ಫ್ರೆಂಡ್ಸ್. ತತ್ತಿ ತಿರುಗೋದು ಬಾಯ ನೀರು ಬರ್ತೈತಿ ಹೇಳ್ತಾಳ್ರಿ ಆಕಿ. ನನ್ನ ಮಗಳು ಭಾಳ ತತ್ತಿ ಮ್ಯಾಗ ಭಾಳ ಜೀವ ಹೋದಾಳ ಫ್ರೆಂಡ್ಸ್. ಆರಾಧ್ಯ, ನೀರು ಬಂದು ಬಾಯಾಗ ನೋಡ್ರಿ. ನಮ್ಮ ಮಕ್ಕಳಿಗೆ ನೀರು ತತ್ತಿ ನೋಡ್ರಿ, ಬಾಯ ನೀರು ಬರತ್ತ ಫ್ರೆಂಡ್ಸ್. ಅದ್ರಕ್ಕೆಲ್ಲ ಬಡ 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 ಮಾಡ್ತೀನಿ ರೀ. ಸ್ವಲ್ಪ ಖಾರ ಹಾಕಿ ನೋಡಿ ಫ್ರೆಂಡ್ಸ್, ಇದ್ರಾಗ ತತ್ತಿ ಹಾಕ್ತೀನಿ ನೋಡ್ರಿ ಫ್ರೆಂಡ್ಸ್. ಈಗ ಹಾಕಿದೆ ನೋಡ್ರಿ ಫ್ರೆಂಡ್ಸ್. ಅವರಿಗೆ ರೆಡಿ ಮಾಡಿಕೊಡ್ಬೇಕ್ರಿ ಜರ. ಭಾಳ ಮಕ್ಕಳು ಕೇಳತ್ತಾರ ಮುಂಜಾನೆ ಮಾಡ್ಬೇಕು ಮಾಡ್ಬೇಕು ಅನ್ನಟ್ಟ ನನ್ಗೆ ಟೈಮ್ ಇಲ್ರಿ. ಡ್ಯೂಟಿ ಒಂದು ಇರ್ತದಲ್ರಿ ನಂಗೆ, ಆ ಕಡೆ ಈ ಕಡೆ ತಿರ್ಗಾಡೋದು ಅದ ರೀ. ನೋಡ್ರಿ ಫ್ರೆಂಡ್ಸ, ಒಂದು ಜರ ಫ್ರೈ ಆಗಲ್ರಿ ಚಂದ. ಜರ ಫ್ರೈ ಆಯ್ತಂದ್ರೆ ಜರ ಮಕ್ಳಿಗೆ ಬಾಯಾಗ ಟೇಸ್ಟ್ ಬರ್ಬೇಕಲ್ರಿ. ಜರ ಉಪ್ಪು ಹಾಕ್ತೀನಿ ರೀ ಫ್ರೆಂಡ್ಸ್ ಜರ.
ಇದು ಉಪ್ಪು ಇದ್ರಾಗ ಹಾಕ್ತಾರ್ರಿ.
ಏನಾಗೋದಿಲ್ಲ.
ನೀವು ವಿಚಿತ್ರ ತತ್ತಿ ಹುರಿತೀರಿ ಹೇಳ್ರಿ.
ಏನು ಬಂದಾಗ ಹುರಿದ್ರಿ, ಹ್ಯಾಂಗ ಬರ್ತಾಗ. ಏ ಅಯ್ಯಯ್ಯೋ, ನೋಡ್ರಿ ಫ್ರೆಂಡ್ಸ್, ಸೀದಾ ಹೋಗಿಲ್ಲಕ್ಕ ಹೋಗಿ ಹಿಂಗೆ ಆಗ್ಬಿಡ್ತೀರಿ ಅದು.
ಇದು ತತ್ತಿ ಹುರಿಯೋದ್ರಿ ಹೆಂಗ?
ಬಂದಾಗ ಹುರಿದ್ರಿ, ಹ್ಯಾಂಗ ಅನ್ನೋದನ್ನ ಕಲಿಬೇಕಲ್ಲ. ಈಗ ಹೊಸ್ದಾಗ ಕಲಿತಿರ್ಬೇಕ ಮಾಡಬೇಕಲ್ಲ.
ನಿಮ್ಮ
ಏನ್ರ ಮಾಡ್ಬೇಕಲ್ರಿ ಫ್ರೆಂಡ್ಸ. ಈಗ
ನೋಡ್ರಿ ಫ್ರೆಂಡ್ಸ್, ತತ್ತಿ ಹೆಂಗೆ ಹುರಿದಾರ ನೋಡ್ರಿ ನಮ್ಮ ಮನೆಯವ್ರು.
ಏನ್ರ ಮಕ್ಳ ಕಾಲ ಮಾಡ್ತೇನ್ರಿ ಫ್ರೆಂಡ್ಸ. ಅವ್ರಿಗೆ ತತ್ತಿ ಬೇಕಲ್ಲ ತಾಳ್ರಿ ಅದಕ್ಕೆ ಕಟ್ಟ.
ನಾನು ನೋಡ್ರಿ ಒಂದೆರಡು ಭಾಂಡೆ ತೊಳೆದು ತಿಕ್ಕೊಂಡ್ ಬಂದೆ ರೀ. ತತ್ತಿ ಬರುದ್ರ ತತ್ತಿ ನೋಡ್ರಿ ಹೆಂಗೆ ಹುರ್ಲತ್ತಾರ್ರಿ ಇವ್ರು.
ಪಾಪ ಅವ್ರ ಮಮ್ಮಿಗೆ ಅವ್ರೆಲ್ಲ ಮಮ್ಮಿ ಬ್ಯಾಡ ಪಾಪ, ಕೆಲಸ ಭಾಳ ಮಾಡತ್ತಳ ಮಮ್ಮಿ, ನೀನೇ ಹುರಿ ಬಾ, ನೀನೇ ಹುರಿ ಬಾ ಅಂದ್ರಿ. ಅದಕ್ಕೆ ನಾನೇ ಹುರಿದೆ ರೀ ಫ್ರೆಂಡ್ಸ್.
ಆರಾಧ್ಯ, ಹ್ಯಾಂಗ ಹುರಿತೀನಮ್ಮ ತತ್ತಿ? ಚಂದ ಹುರಿತೀನಿ, ಹ್ಯಾಂಗ ಹುರಿತೀನಿ? ಹಾ, ನಾ ಕಲ್ತೀನಿ. ನಮ್ಮ ಮಮ್ಮಿ ಕೆಲಸ ಮಾಡಿದ್ರೆ ನಾವು ಎಮರ್ಜೆನ್ಸಿ ಮಾಡ್ಬೇಕಲ್ಲ. ಎಲ್ಲ ಮಮ್ಮಿನೇ ಮಾಡಿದ್ರೆ ಹ್ಯಾಂಗ ನಡೀತೈತಿ? ಎಲ್ಲ ಮಮ್ಮಿ ಒಂದು ಕೆಲಸ ಬಿಟ್ಲ ಅಂದ್ರೆ ಮಮ್ಮಿ ಇಲ್ಲಿ ಕೆಲಸ ಅಂದ್ರಲ್ಲ, ಅಲ್ಲಿ ಬಿಟ್ರೆ ಇಲ್ಲಿ ಬಿಡಂಗಿಲ್ಲ ಮಮ್ಮಿದು. ನಾನು ಜರ ಮಮ್ಮಿಗೆ ಹೆಲ್ಪ್ ಮಾಡ್ತೀನಿ. ತತ್ತಿ ಹುರಿಲಾಕ ಹೋಗಿ ಇದು ಏನಾಗ್ಬಿಡ್ತಿರೋ ಇಲ್ಲ, ನಮ್ಮ ಏನಾಗ್ತಿರ್ದಕ್ಕೆ ತತ್ತಿ ಹುರಿಲಾಕ ಹೋಗಿ ತತ್ತಿ ಬುರ್ಜಿನೇ ಮಾಡ್ಬಿಟ್ಟಿನಿ ಫ್ರೆಂಡ್ಸ್. ಆಯ್ತು ಫ್ರೆಂಡ್ಸ್, ಈಗೆಲ್ಲ ತೆಗೆದು ಬಿಡ್ತೀನಿ ರೀ. ತತ್ತಿ ಗುಂಡು ಹುರಿಲಾಕ ಹೋಗಿ ಫ್ರೆಂಡ್ಸ್ ತತ್ತಿ ಬುರ್ಜಿನೇ ಮಾಡ್ಬಿಟ್ಟಾರಿ. ಹಿಂಗಾಗಿ ನಮ್ಮ ಮಕ್ಕಳು ಅವರು ಒದರಾಡ್ತಾರೆ, ಯಾಕೆ ಪಪ್ಪ ಚಂದ ಹುರಿ ಬಿಟ್ಟು ಹೆಂಗೆ ಯಾಕೆ ಮಾಡಿದ್ ಪಪ್ಪ ಅಲ್ಲಾಗ್ತಾರೆ ಅವ್ರು. ಇರ್ಲಾಕ ಅವತ್ತು ಇರ್ರಿ ಅಲ್ಲತ್ತೀರಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ನಾಳೆ ಮತ್ತೆ ಸಿಗ್ತೇವ್ರಿ ಫ್ರೆಂಡ್ಸ್. ಇದು ಗುಂಡ ಏನು ಮ್ಯಾಗಿಂದ ಏನು ಮಾಡ್ತೀನಿ ರೀ, ಮುಂದಿನ ಲಾಗದಾಗ ನೋಡೋಣ್ರಿ. ಸ್ವಲ್ಪ ಗುಂಡು ಬಂದ್ರೆ ಗುಂಡು ಪ್ರಯತ್ನ ಮಾಡ್ತೀನಿ ರೀ. ಯಾಕಂದ್ರೆ ನಾ ಬಂದಾಗ ಮಾಡಾತೀನಿ ಫ್ರೆಂಡ್ಸ್. ನಮ್ಮ ವಿಡಿಯೋ ನೋಡ್ತಾ ಇರ್ರಿ, ಕಮೆಂಟ್ ಮಾಡ್ತಾ ಇರ್ರಿ ಫ್ರೆಂಡ್ಸ್. ಇಷ್ಟೇ ಕೇಳ್ಕೊಳ್ತೀರಿ ನಾವು. ಮತ್ತೆ ಮುಂದಿನ ಲಾಗ ಸಿಗ್ತೀನಿ ರೀ ಫ್ರೆಂಡ್ಸ್. ಅಲ್ಲಿ ತನ ಬಾಯ್ ಎಲ್ಲರಿಗೆ ಫ್ರೆಂಡ್ಸ್.